ಅಂತ ಕಾಲೇಜ್ ನಡಿಗೆ DrRajkumar KannadaAsmite Pulakeshinagar ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಮಾನ್ಯ AC Srinivasa ಶಾಸಕರವರು ಇದಕ್ಕೆ ಮೈನ್ ಚೀಫ್ ಗೆಸ್ಟು. ಆಮೇಲೆ ನಮ್ಮ ಟ್ರಸ್ಟ್ ಕನ್ನಡ ಮೈತ್ರಿ ಟ್ರಸ್ಟ್ನವರು ಕಾಲೇಜು ವಿದ್ಯಾರ್ಥಿಗಳಿಗೆ DrRajkumar ಅವರ ಜೀವನ ಸಾಧನೆಯನ್ನು ಬಿಂಬಿಸಿ ಒಂದು 10 ಸಂಚಾಲಕರನ್ನು ಪುಸ್ತಕಗಳನ್ನು ವಿತರಣೆ ನನ್ನ ಪುಲಕೇಶಿನಗರ ಕ್ಷೇತ್ರದ ಎಲ್ಲ ವಿಧಾನಸಭಾ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ. ಈ ಪ್ರೋಗ್ರಾಮ್ನಲ್ಲಿ ನಮ್ಮ ACP ಸಾಹೇಬರು, ನಮ್ಮ ಸರ್ಕಲ್ಲು, ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ಸ್ಕೂಲ್ ವಿದ್ಯಾರ್ಥಿನಿಯರೆಲ್ಲ ಸೇರಿ ಒಂದು ಒಳ್ಳೆ ರಾಜ್ಕುಮಾರ್ ಅವರು ಬಗ್ಗೆ ಈ ಸ್ಕೂಲ್ನಲ್ಲಿ ಒಂದು ಕ್ಲಾಸ್ ಇದನ್ನು ತಗೊಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗಳಿಗೆ, ಒಂದು ಡಿಗ್ರಿ ಸ್ಟೂಡೆಂಟ್ಸ್ಗೆ. ಇದನ್ನು ಒಳ್ಳೇದಾಗ ಒಳ್ಳೆ ಇದು ಒಂದು ಒಳ್ಳೆ ಇದು ಅಂತ ಈ ಪುಸ್ತಕ ರಿಲೀಸ್ ಮಾಡಿ ಪುಸ್ತಕದಲ್ಲಿ ಅವ್ರಿಗೊಂದು ಕ್ಲಾಸ್ ಮಾಡ್ತಾರೆ.
Okay sir, thank you.
Thank you.
ಇಲ್ಲಿ ಜಂಟಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ನಮ್ಮ ಕಾಲೇಜಲ್ಲಿ. ಒಂದು ಮಾರ್ಷಲ್, ನಮ್ಮ ಸ್ಟೂಡೆಂಟ್ಸ್ ಮಾರ್ಷಲ್ಗೆ ಕ್ಯಾಪಿಂಗ್ ಸೆರೆಮನಿ ಒಂದು, ಇನ್ನೊಂದು ರಾಜ್ಕುಮಾರ್ ಅವ್ರ ಸಮಗ್ರ ಜೀವನದ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಎರಡೂ ಸಮಾಜಮುಖಿ ಮತ್ತು ಸದುದ್ದೇಶದ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳು ಈ ರಾಜ್ಯಕ್ಕೆ ಇದೊಂದು ಮಾದರಿ ಕಾರ್ಯಕ್ರಮ. ಇದನ್ನ ಕರ್ನಾಟಕ ರಾಜ್ಯಾದ್ಯಂತ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತೆ ಈ ಕಾರ್ಯಕ್ರಮ ಇಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಇದರಿಂದ ನಮ್ಮ ಪೊಲೀಸ್ ಇಲಾಖೆಗೂ ಬಹಳ ಉಪಯುಕ್ತ ಆಗಿರ್ತದೆ. ಅದೇ ರೀತಿ ಕೆಲವರು ಇವರು ಅದು ಸ್ಪಾನ್ಸರ್ ಮಾಡಿದ್ದಾರೆ ರಾಜ್ಕುಮಾರ್ ಪುಸ್ತಕಕ್ಕೆ, ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಇಂಥದೇ ಪುಸ್ತಕಗಳನ್ನು ಓದ್ತಾ ಇದ್ರೆ ಕನ್ನಡ ಅಸ್ಮಿತೆ ಬೆಳೆಯುತ್ತೆ, ಕನ್ನಡದ ಸಾರಸ್ವತ ಲೋಕನು ಬಹಳ ಒಂದು ಅಭಿವೃದ್ಧಿ ಕಡೆ ಹೋಗ್ತದೆ. ಇವತ್ತೇನು ಕನ್ನಡದಲ್ಲಿ ಕನ್ನಡ ಮಾತಾಡೋದಕ್ಕೆ ಹಿಂಜರಿಕೆ ಆಗ್ತಾ ಇದೆ ಕನ್ನಡದ ಬೆಂಗಳೂರಲ್ಲಿ, ಇಂಥ ಕಾರ್ಯಕ್ರಮಗಳಿಂದ ಬಹಳ ಉಪಯುಕ್ತ ಆಗ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟ.
Thank you sir.
ಶಾಲಾ ಕಾಲೇಜಿನಲ್ಲೇ ಕಾಣಿಸ್ತದೆ ಅಂತ. ಅದೇ ರೀತಿಯಾಗಿ ನೀವು ಇವತ್ತು ಶಾಲೆಯಲ್ಲಿ ಶಾಂತಿ ಪಾಲನೆಗೆ ಒಂದು ಅವರ ಒಂದು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಪಾಲನೆ ಮಾಡುವಂತ ಒಂದು ಇಲಾಖೆ ಜೊತೆಯಲ್ಲಿ ಕೈ ಜೋಡಿಸುವಂತದ್ದು ಒಂದು ವಿಶೇಷ ಸಂಗತಿ. ಅದೇನು ಸಾಮಾನ್ಯ ಸಂಗತಿ ಇಲ್ಲ. ಅದರಲ್ಲೂ ನೀವು ಸೈಬರ್ ಕ್ರೈಮ್ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ ಅಂತಾನು ಹೇಳ್ತಾ ಇದ್ದಾರೆ. ನೀವೆಲ್ಲ ಮುಂದೆ ಸೈಬರ್ ಸೆಕ್ಯೂರಿಟಿ ಅನ್ನೋ ಒಂದು ಕೋರ್ಸ್ ಇದೆ CS ಅಲ್ಲಿ, ಕಂಪ್ಯೂಟರ್ ಸೈನ್ಸ್ ಅಲ್ಲಿ, BE ನಲ್ಲಿ. ಅದ್ರಲ್ಲಿ ಮಾಡಿದ್ರೆ ನೀವು ಅದರಲ್ಲೂ ಸಹ ನಿಮ್ಗೆ ಒಳ್ಳೆ ನಾಲೆಡ್ಜ್ ಸಿಗುತ್ತೆ, ಮುಂದುವರಿಬೋದು, ಅದರಲ್ಲಿ ಜೀವನವನ್ನ ರೂಪಿಸ್ಕೊಳ್ಳುವಂತ ಅವಶ್ಯ ಇದನ್ನು ಸಿಗುತ್ತೆ ನಿಮ್ಗೆ. ಮತ್ತೆ ವಿದ್ಯಾರ್ಥಿಗಳಿಗೆ ನಾನು ಒಂದು ಕರೆ ಕೊಡೋದಕ್ಕೆ ಮುಂಚೆ ನಾವು ಹೇಳ್ತೀವಿ ಎಲ್ಲ ಭಾಷೆದಲ್ಲಿ ಅಬ್ದುಲ್ ಕಲಾಂ ಆಗ್ಬೇಕು, ಜವಾಹರ್ಲಾಲ್ ನೆಹರು ಆಗ್ಬೇಕು, ಇಂದಿರಾ ಗಾಂಧಿ ಆಗ್ಬೇಕು, ರಾಜೀವ್ ಗಾಂಧಿ ಆಗ್ಬೇಕು, CV Raman ತರ ಆಗ್ಬೇಕು, ಡಾಕ್ಟರ್ ರಾಜ ರಮಣ್ ತರ ಆಗ್ಬೇಕು, ಸಚಿನ್ ತೆಂಡೂಲ್ಕರ್ ತರ ಆಗ್ಬೇಕು, ರಾಹುಲ್ ದ್ರಾವಿಡ್ ತರ ಆಗ್ಬೇಕು ಅಂತ ಎಲ್ಲ ಭಾಷೆಗಳಲ್ಲೂ ಹೇಳ್ತೀವಿ. ಟ್ರೈ ಮಾಡಿ, ಪ್ರಯತ್ನ ಪಡಿ. ನಮ್ಮ ಅಬ್ದುಲ್ ಕಲಾಂ ಅದೇ ಹೇಳ್ತಾ ಇರ್ತದಲ್ವಾ? ಕನಸು ಕಾಣಿ, ಕನಸು ಕಾಣಿ. ನೀವು ಪ್ರತಿನಿತ್ಯ ಕನಸು ಕಾಣ್ಬೇಕು, ಏನಾಗ್ಬೇಕು ಅಂತ ನೀವು ಕನಸು ಕಾಣ್ಬೇಕು ಅಂತ. ಕನಸು ಕಾಣಿದ್ರೆ ಮಾತ್ರ ನಾವು ಜೀವನ ರೂಪ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅಬ್ದುಲ್ ಕಲಾಂ ಮಾತಾಡ್ಬೇಕಾದ್ರೆ ಒಂದೆರಡು ನಿಮಿಷ ಟೈಮ್ ಅವಕಾಶ ಸಿಕ್ಕಿದ್ರೆ ಮಾತಾಡ್ಬೋದಲ್ಲ. ಅವರು ಮೂರು ಗುರುಗಳನ್ನ ಇಟ್ಕೊಂಡಿದ್ರು ಅವ್ರ ಜೀವನದಲ್ಲಿ ಮುಂದೆ ಬರ್ಬೇಕಾದ್ರೆ. ಒಂದು ಅವ್ರ ತಂದೆ ಅವಲ್ ಫಕೀರ್ ಅಂತ, ಇನ್ನೊಬ್ರು 9ನೇ ಕ್ಲಾಸ್ ಕ್ಲಾಸ್ ಟೀಚರ್ ಆದಂತಹ ಸುಬ್ರಹ್ಮಣ್ಯ ಅಯ್ಯರ್, ಮೂರನೇ ಅವರು ಅವರ ಇದು ಇಲಾಖೆನಲ್ಲಿ ಅವ್ರು ಇಸ್ರೋನಲ್ಲಿ ಇದ್ರಲ್ಲ, ಆಗ ನೆಹರು ಸ್ಥಾಪನೆ ಮಾಡಿದ ಇಸ್ರೋನಲ್ಲಿ ಸತೀಶ್ ಧವನ್ ಅಂತ. ಇವರು ಮೂರು ಗುರುಗಳನ್ನ ಆದರ್ಶವಾಗಿ ಇಟ್ಕೊಂಡು, ಅವರ ಆದರ್ಶಗಳನ್ನ ಪಾಲನೆ ಮಾಡಿ ಇಟ್ಕೊಂಡು, ಅವರ ವೃತ್ತಿ ನಿಮ್ಗೆಲ್ಲ ಗೊತ್ತಿರ್ಬೇಕು. ರಾಮೇಶ್ವರನಲ್ಲಿ ಒಂದು ಬಡಗಿ ವೃತ್ತಿ ಅಂದ್ರೆ ಈ ಬೋಟ್ ಮಾಡ್ತಾ ಇದ್ರಲ್ಲ ಮೀನ್ ಹಿಡಿಯೋದಕ್ಕೆ, ಅದನ್ನ ಕಟ್ಟುವ ಒಂದು ವೃತ್ತಿ ಮನೆತನದವರು ಏನಾದ್ರೂ missile man, the great engineer, president of India, ಇಷ್ಟೆಲ್ಲ ಆದ್ರು. ನೀವ್ ಯಾಕೆ ಆಗ್ಬಾರ್ದು ಏನಾದ್ರೂ ಒಂದು ಅದರಲ್ಲಿ?
Out student of last batch and also a police marshal. We act as a bridge between public and the police. Every time we wear the cap and the t-shirt of police marshal, we carry the value of a college and dignity and trust of a community. All this experience taught me that being a police marshal is not just about discipline and also a teamwork, service and responsibility towards a society. To all new marshal who received your cap today, the cap is not just a symbol of duty, it's a symbol of confidence and respect.
Good morning ಎಲ್ರಿಗೂ, ಶುಭೋದಯ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು, ಆ್ಯಕ್ಚುಲಿ welcome ಸ್ಪೀಚಲ್ಲಿ ಭಾಳಷ್ಟು ಜನ ಇದ್ದಾರೆ. ಒಬ್ಬರೊಬ್ಬರ ಹೆಸರು ಹೇಳ್ತಾ ಹೋದರೆ ಅದು ಭಾಳ ಸಮಯ ತಗೊಳುತ್ತೆ. ನಮ್ಮ ಸಾಹೇಬ್ರು ಈಗಾಗಲೇ, MLA sir brother ಈಗಾಗಲೇ ಎಲ್ರಿಗೂ welcome ಮಾಡಿದ್ದಾರೆ. ರೇಣುಕಾ ಅವರು thank you speech ಹೇಳಿ ಹೊರಟೋಗ್ಬಿಟ್ರು. Welcome ಆಗಿದೆ, ವ್ಯಾಲಿಡಿಟಿನೂ ಆಗಿಬಿಟ್ಟಿದೆ ಈಗ ಆ್ಯಕ್ಚುಲಿ. ಸೊ ನಾನು ಕೆಲವು ಎಕ್ಸ್ಪೀರಿಯನ್ಸ್ನ I want to share with you people. ನಾನು ಆಗಲೇ ಯೋಚನೆ ಮಾಡ್ತಾ ಇದ್ದೆ, ನಮ್ಮದು ಫಂಕ್ಷನ್ ಬಗ್ಗೆ ಮಾತ್ರ ನನಗೆ ಗೊತ್ತಿತ್ತು, ಕ್ಯಾಪಿಂಗ್ ಸೆರೆಮನಿ. ಈ ರಾಜ್ಯೋತ್ಸವದ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಕನ್ನಡ ರಾಜ್ಯೋತ್ಸವದ ಬಗ್ಗೆ ಇಲ್ಲಿ ಬಂದ ನಂತರ ಗೊತ್ತಾಯಿತು. ಸೊ ಆಗ ಯೋಚನೆ ಮಾಡ್ತಾ ಇದ್ದೆ, ಕ್ಯಾಪಿಂಗ್ ಸೆರೆಮನಿಗೆ ಕನ್ನಡದಲ್ಲಿ ಏನಂತ ಕರಿಬೇಕು? ಈ ನವೆಂಬರ್ ಮಾಸ ಕನ್ನಡದಲ್ಲಿ ಕರಿಬೇಕು ಅಂದರೆ ಟೋಪಿ ಹಾಕೋ ಸೆರೆಮನಿ ಅಂತ ಆಗ್ಬಿಡುತ್ತೆ. ಸೊ ಟೋಪಿ ಹಾಕೋರು ಖುಷಿಯಾಗಿದ್ದಾರೆ, ಟೋಪಿ ಹಾಕ್ಸ್ಕೊಂಡವರು ಖುಷಿಯಾಗಿದ್ದಾರೆ. ಫಸ್ಟ್ ಫಂಕ್ಷನ್ಸ್ ಅನ್ಸುತ್ತೆ, ಎಲ್ಲ ಖುಷಿಯಾಗಿ ಟೋಪಿ ಹಾಕೋತಾ ಇರೋದು. ಬಟ್ ಟೋಪಿ ಹಾಕೊಂಡಿದ್ದು ಮಾತ್ರಕ್ಕೆ ನಿಮ್ದೆಲ್ಲ ಜವಾಬ್ದಾರಿ ಮುಗೀತು ಅನ್ಕೋಬಾರ್ದು. We always speak about the fundamental rights, we also should speak about the fundamental duties. ಈಗ ನಿಮಗೆ ಟೋಪಿ ಹಾಕಿರೋದು ಯಾಕೆ ಅಂದರೆ, ಈ ಕ್ಯಾಪ್ ಹಾಕಿರೋದು ಬೇರೆ ಯಾರು ಯಾರಿಗೂ ಟೋಪಿ ಹಾಕ್ದಂಗೆ ನೋಡ್ಕೋಬೇಕು ಅಂತ. You should help the police ಅಂತ. You are a mini police. You are ಈಗ ಈ ಸ್ಟೂಡೆಂಟ್ಸ್ ಯಾರಿದ್ದಾರೆ, please join others also. ಬೇರೆ ಯಾರಿದ್ದಾರೆ ಅವರು ಸಹ ನಮ್ಮ ಪೊಲೀಸ್ ಮಾರ್ಷಲ್ಸ್ ಆಗಬೇಕು. The percentage of police ಪಾಪ್ಯುಲೇಷನ್ಗೆ ನಾವು ಕಂಪೇರ್ ಮಾಡಿದಾಗ ತುಂಬ ಕಡಿಮೆ ಇದೆ. ಯೂನಿಫಾರ್ಮ್ ಪೊಲೀಸು ತುಂಬ ಕಡಿಮೆ ಇದ್ದೀವಿ ನಾವು. So we need external support. NCC, NSS, ನಮ್ಮ ಟ್ರಾಫಿಕ್ ವಾರ್ಡನ್ಸ್ ಅಂತ ಇದ್ದಾರೆ, ಅದೇ ಥರ ಪೊಲೀಸ್ ಮಾರ್ಷಲ್ಸ್ ಅಂತ. It's a new concept. ನಾವು ಆರೋಹಣ್ ಫೌಂಡೇಶನ್ನು ಭಾಳ, we are very grateful. They are giving us a college and school students who are young minds with aspiring minds. They know how to do, what to do, what changes can be brought in the society ಅಂತ. ಸಿ, ನಮಗೆಲ್ಲ ಏನಾಗಿದೆ, we have a clear mindset. ಈಗ ನಿಮ್ಮದು it's a fresh mind, fresh brains. ನಿಮಗೆ ಭಾಳಷ್ಟು ಐಡಿಯಾಸ್ ಇರುತ್ತೆ. You should bring out all those ideas and think what you can do. ಆಗಲೇ ನಮ್ಮ ರೇಣುಕಾ ಅವ್ರು ಹೇಳ್ತಾ ಇದ್ರು, it gives you responsibility. ಈಗ ನಾವು ಯೂನಿಫಾರ್ಮ್ ಹಾಕಿದಾಗ 10 ಸಲ ನಾವು ಯೂನಿಫಾರ್ಮ್ ಸರಿ ಮಾಡ್ಕೋತಾ ಇರ್ತೀವಿ. ಶರ್ಟ್ ಸರಿ ಇದೆಯಾ, ಟಕ್ಕಿಂಗ್ ಸರಿ ಮಾಡಿದೀವಾ, ಬೆಲ್ಟ್ ಸರಿ ಇದೆಯಾ, ನಮ್ಮ ಕ್ಯಾಪ್ ಹಾಕಿದಾಗ ಕರೆಕ್ಟ್ ಪೊಸಿಷನಲ್ಲಿ ಇದೆಯಾ ಅಂತ ನೋಡ್ತೀವಿ. That is the responsibility any uniform gives to a person.
Very close to our heart. This is an initiative by Bengaluru City Police along with Arohan Foundation, and there was one police marshal who spoke so well about it and exactly what it is. So I would
ಬೆಳಗಿನ ನಮಸ್ಕಾರಗಳು. ವೇದಿಕೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಭಗವಂತನ ಸ್ವರೂಪಿಗಳಾದ ನಿಷ್ಕಲ್ಮಶ ಹೃದಯದ ಎಲ್ಲ ಮಕ್ಕಳೇ, ತಮಗೆಲ್ಲರಿಗೂ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಮೊಟ್ಟ ಮೊದಲಿಗೆ ಕೋರ್ತಾ ಇದ್ದೇನೆ. ಬಂಧುಗಳೇ, ನೇರವಾಗಿ ವಿಷಯಕ್ಕೆ ಬರ್ತೇನೆ. ಸಮಯ ಕಡಿಮೆ ಇರೋದ್ರಿಂದ ಶಾಸಕರ ಸಮಯ ನಾನು ವ್ಯರ್ಥ ಮಾಡಕ್ಕೆ ಹೋಗೋದಿಲ್ಲ. ಹಾಗಾಗಿ ಇಲ್ಲಿಯ ಎಲ್ಲ ಶಿಕ್ಷಕ ಸಿಬ್ಬಂದಿಗೆ, ಮಕ್ಕಳಿಗೆ ಮತ್ತು ಗಣ್ಯಾತಿ ಗಣ್ಯರಿಗೆ, ಬಂದಿರತಕ್ಕಂಥ ಕನ್ನಡಾಭಿಮಾನಿಗಳಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಮೊಟ್ಟ ಮೊದಲಿಗೆ ತಿಳಿಸ್ತಾ ಬರ್ತೇನೆ. ಬಂಧುಗಳೇ, ಈ ರಾಜ್ಯೋತ್ಸವವನ್ನು ನಾವು ಏತಕ್ಕಾಗಿ ಮಾಡ್ತೀವಿ ಅಂತ ಒಂದು ಸಂಕ್ಷಿಪ್ತವಾಗಿ 4 ಲೈನನ್ನು ಹೇಳಿ, ತದನಂತರ ರಾಜ್ಕುಮಾರ್ ಅವರ ಜೀವನ ಚರಿತ್ರೆಯ ಕೆಲವು ಅಂಶಗಳನ್ನು ತಮ್ಮ ಮುಂದೆ ಇಡಲು ಬಯಸ್ತೇನೆ. ಬಂಧುಗಳೇ, ಈ ರಾಜ್ಯೋತ್ಸವವನ್ನು ನಾವು ಏಕೆ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ, ಹರಿದು ಹಂಚಿ ಹೋಗಿದ್ದ ಕರ್ನಾಟಕ ಮೈಸೂರು ಸಂಸ್ಥಾನ ಭಾಷಾವಾರು ಪ್ರಾಂತ್ಯಗಳಾಗಿ ಹೈದರಾಬಾದ್ ಕರ್ನಾಟಕ, ಚೆನ್ನೈ ಪ್ರಾಂತ್ಯ, ಹಾಗೆ ಅನೇಕ ಭಾಗಗಳಾಗಿ, ಅನೇಕ ಪಾಳೆಯಪಟ್ಟುಗಳಾಗಿ ಈ ರಾಜ್ಯವು ಹರಿದು ಹಂಚಿ ಹೋಗಿತ್ತು. ಹಾಗಾಗಿ ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ತೆಲುಗು ಮಾತಾಡುವ ಜನರು ಆಂಧ್ರ ಪ್ರದೇಶ, ಹಾಗೆ ತಮಿಳು ಮಾತಾಡ್ತಕ್ಕಂಥವರು ಮದ್ರಾಸ್ ಪ್ರಾಂತ್ಯ, ಹಾಗೆ ಕನ್ನಡ ಮಾತನಾಡಕ್ಕಿಂತ ಕನ್ನಡ ಮಾತನಾಡುವ ಪ್ರದೇಶಗಳನ್ನೆಲ್ಲವನ್ನ ಒಳಗೊಂಡು ಮೈಸೂರು, ವಿಶಾಲ ಮೈಸೂರು ಅಂತಕ್ಕಂಥ ಒಂದು ನಾಮಕರಣದೊಂದಿಗೆ ಅನೇಕ ಏಕೀಕರಣಕ್ಕಾಗಿ ಅನೇಕ ಹೋರಾಟಗಳು ನಡೆಯುತ್ತದೆ. ಆ ಹೋರಾಟಗಳಲ್ಲಿ ನಮ್ಮ ಕರ್ನಾಟಕದ ಮುಂಚೂಣಿಯಲ್ಲಿದ್ದ ನಾಯಕರು ನಮ್ಮ ಆಲೂರು ವೆಂಕಟರಾಯರು, ಆನಾ ಕೃಷ್ಣರಾಯರು, ಮಾ ರಾಮಮೂರ್ತಿಯವರು, ಬಿ.ಎಂ. ಶ್ರೀಕಂಠಯ್ಯನವರು, ಹೀಗೆ ಇನ್ನೂ ಅನೇಕ ಹಿರಿಯ ನಾಡಮಾನ್ಯರು, ಈ ನಾಡಿನ ಏಕೀಕರಣಕ್ಕಾಗಿ ದುಡಿದ ಮಹನೀಯರು, ಅವರನ್ನ ಸ್ಮರಿಸಿಕೊಳ್ಳತಕ್ಕಂಥ ಈ ದಿನ. ಈಗ ನಮ್ಮ ಕರ್ನಾಟಕ ಏಕೀಕರಣಗೊಂಡು ವಿಶಾಲ ಮೈಸೂರಾಗುತ್ತೆ. ತದನಂತರ 1973ರಲ್ಲಿ ಮಾನ್ಯ ಶ್ರೀ ದೇವರಾಜ ಅರಸವರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಎಂದು ಹೊಸ ನಾಮಕರಣ ಆಗ್ತದೆ. ಬಂಧುಗಳೇ, ಈ ಕರ್ನಾಟಕ ಅಥವಾ ಮೈಸೂರು ಪ್ರಾಂತಕ್ಕೆ ಏಕೀಕರಣಕ್ಕಾಗಿ ದುಡಿದ ಮಹನೀಯರನ್ನ ಒಂದು ಕ್ಷಣ ಸ್ಮರಿಸ್ಕೋಬೇಕು. ಹಾಗೆ ಈ ಕರ್ನಾಟಕದ ಇತಿಹಾಸ, ವೈಭವ, ಗತವೈಭವ, ಈ ನಾಡಿನ ರಾಜಮನೆತನಗಳನ್ನ, ಈ ಕರ್ನಾಟಕವನ್ನು ಆಳಿದ ರಾಜಮನೆತನಗಳನ್ನ, ಈ ವೈಭವದಿಂದ ಆಳಿದಂತಹ ಅನೇಕ ಸಾಹಿತಿಗಳು, ಈ ರಾಜ್ಯವನ್ನು ಕಟ್ಟಿದ ನಾಡಮಾನ್ಯರು, ಚಕ್ರವರ್ತಿಗಳು, ರಾಜ ಮಹಾರಾಜರು, ಇವರುಗಳನ್ನೆಲ್ಲ, ಹಾಗೆಯೇ ನಮ್ಮ ಕರ್ನಾಟಕದ ಇತಿಹಾಸ, ಪರಂಪರೆ, ಸಂಸ್ಕೃತಿ, ಸಾಹಿತ್ಯ ಇವೆಲ್ಲವನ್ನ, ಇದಕ್ಕೆ ದುಡಿದ ಮಹನೀಯರನ್ನ ಸ್ಮರಿಸಿಕೊಳ್ತಕ್ಕಂಥ ನಾಡಹಬ್ಬವೇ ಈ ರಾಜ್ಯೋತ್ಸವ. ಬಂಧುಗಳೇ, ಒಂದೇ ಒಂದು ತುಣುಕು ಹೇಳಿ ಮುಂದೆ ರಾಜ್ಕುಮಾರ್ ಇದಕ್ಕೆ ಹೋಗ್ತಾ ಇದ್ದೇನೆ.